Hi, good morning. So ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಬಂದಿರುವಂಥ ವಿಷಯ ಬಂದು, ಸೊ ಶನಿ ಮಹಾತ್ಮನಿಗೆ ಆಂಜನೇಯನ ಕಂಡ್ರೆ ಯಾಕೆ ಭಯ ಅನ್ನೋದು ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಸೊ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ ಯಾಕೆ ಶನಿ ಮಹಾತ್ಮನಿಗೆ ಆಂಜನೇಯನ ಕಂಡ್ರೆ ಭಯ ಅಂತ. ಸೊ ಕೆಲವರು ಜಾತಕ ಹೇಳೋರು ಹೇಳ್ತಾರೆ, ನಿಮ್ಮ ಹೆಗಲ ಮೇಲೆ ಶನಿ ಕೂತ್ಕೊಂಡಿದ್ದಾನೆ, ಸೊ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಕಡಿಮೆ ಆಗುತ್ತೆ, ಸರಿ ಹೋಗುತ್ತೆ ಅಂತ ಕೆಲವು ಜನ ಹೇಳ್ತಾರೆ. ನೀವು ನಿಮಗೂ ಕೂಡ ಹೇಳಿರ್ಬೋದು, ನಿಮಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ಈ ಥರ, ಬಟ್ ಯಾಕೆ ಅನ್ನೋದು ಸ್ಪೆಸಿಫಿಕ್ಕಾಗಿ ಗೊತ್ತಿಲ್ಲ ಯಾರಿಗೂ ಕೂಡ. ಯಾರಿಗೂ ಕೂಡ ಅನ್ನೋದಕ್ಕಿಂತ ಸ್ವಲ್ಪ ಜನಕ್ಕೆ ಗೊತ್ತಿರಬಹುದು, ಗೊತ್ತಿಲ್ಲದೇನೂ ಇರ್ಬೋದು. ಹಾಗೆ ಶನಿ ಮಹಾತ್ಮಂಗೆ ಎಣ್ಣೆ ಕೊಡ್ತೀವಿ ನಾವು. ಎಣ್ಣೆನ ಯಾಕೆ ಕೊಡ್ತೀವಿ, ಅದಕ್ಕೆ ರೀಸನ್ ಏನು ಅಂತ ಕೂಡ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಸೊ ನಾನು ನನಗೆ ತುಂಬ ನಾನು ಆಂಜನೇಯನಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿರೋದ್ರಿಂದ ಆಂಜನೇಯನಿಗೆ ಸೊ ನಾನು ಈ ವಿಷಯನ ತಿಳ್ಕೊಂಡೆ. ಸೊ ನನಗೆ ಗೊತ್ತಿರೋ ವಿಷಯನ ನಿಮಗೂ ಕೂಡ ತಿಳಿಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ಏನು ಅಂದರೆ, ಒಂದು ಟೈಮಲ್ಲಿ ಅಂದರೆ ಹಿಂದಿನ ಕಾಲದಲ್ಲಿ ಆಂಜನೇಯ ತಪಸ್ಸು ಮಾಡಬೇಕಾದ್ರೆ, ರಾಮಂದು ಜ್ಞಾನ ಮಾಡಬೇಕಾದ್ರೆ, ಆಗ ಶನಿ ಬಂದು ಕೇಳ್ತಾನೆ. ಶನಿ ಬಂದು ಏನಂತ ಹೇಳ್ತಾನೆ ಅಂತಂದರೆ, ಕಲಿಯುಗ ಸ್ಟಾರ್ಟ್ ಆಗಿದೆ. ಸೊ ಕಲಿಯುಗದಲ್ಲಿ ಯಾರು ದೇವತೆ ದೇವಾನ್ ದೇವತೆಗಳು ಕೂಡ ಪ್ರಕೃತಿಯಲ್ಲಿ ಇರೋ ಹಾಗಿಲ್ಲ, ನೀನು ಯಾಕಿದೆಯಾ, ನೀನು ಕೂಡ ಇಲ್ಲಿರಬಾರ್ದು, ನೀನು ಹೋಗು ಅಂತ ಹೇಳಿ ಶನಿ ಮಹಾತ್ಮ ಆಂಜನೇಯನಿಗೆ ಹೇಳ್ತಾರೆ. ಸೊ ಆಗ ಆಂಜನೇಯ ಹೇಳ್ತಾನೆ, ಇಲ್ಲ, ಯಾರು ಹೋದರೂ ಎಲ್ಲ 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 ದೇವಾನ್ ದೇವತೆಗಳು ಕೂಡ ಪ್ರಕೃತಿಯಿಂದ ಹೋದರೂ ಕೂಡ ನಾನು ರಾಮನ್ನ ಜ್ಞಾನ ಮಾಡಿಕೊಂಡು ಇಲ್ಲೇ ಇರ್ತೀನಿ ಅಂತ ಆಂಜನೇಯ ಹೇಳ್ತಾನೆ. ಆಗ ಶನಿ ಮಹಾತ್ಮ ಹೇಳ್ತಾನೆ, ನಾನು ನಿನಗೆ ಏನು ಲಾಸ್ಟು ಒಂದು ಚಾನ್ಸ್ ಕೊಡೋದಕ್ಕಂತಲೇ ಬಂದಿರೋದು, ನಾನು ನಿನಗೆ ಹೇಳ್ತಿದ್ದೀನಿ ಹೋಗು, ಇಲ್ಲ ಅಂದರೆ ನಾನು ಏನು ಆರು ವರ್ಷ ಪ್ರಾಣಿ ಪಕ್ಷಿಗಳಿಗೆ ಹೇಗೆ ಕಾಟ ಕೊಡ್ತೀನಿ ನಿನಗೂ ಅದೇ ಥರ ಕಾಟ ಕೊಡಬೇಕಾಗತ್ತೆ, ಸೊ ನಿನಗೆ ಎಚ್ಚರಿಕೆ ಕೊಡ್ತಿದ್ದೀನಿ ಹೋಗು ಅಂತ ಹೇಳ್ತಾನೆ. ಸೊ ಆಗ ಏನು ಆಂಜನೇಯ ಕೇಳ್ತಾನೆ, ಪ್ರಾ ನೀನು ಯಾವ ಥರ ಕಾಟ ಕೊಡ್ತೀಯ ಆರು ವರ್ಷ, ಯಾವ ಥರ ಎಲ್ಲೆಲ್ಲಿ ಕಾಟ ಕೊಡ್ತೀಯ ಅಂತ ಆಂಜನೇಯ ಕೇಳಿದಾಗ, ಆಗ ಶನಿ ಮಹಾತ್ಮ ಕೇಳ್ತಾನೆ, ಎರಡು ವರ್ಷ ಎರಡೂವರೆ ವರ್ಷ ಹೆಗಲ ಮೇಲೆ ಕೂತ್ಕೊಂಡು ಕಾಟವನ್ನು ಕೊಡ್ತೀನಿ, ಇನ್ನು ಎರಡೂವರೆ ವರ್ಷ ನಾವು ಹೊಟ್ಟೆಯಲ್ಲಿ ಇಟ್ಕೊಂಡು ಕಾಟವನ್ನು ಕೊಡ್ತೀನಿ, ಹೊಟ್ಟೆ ಮೇಲೆ ಕೂತ್ಕೊಂಡು ಕಾಟ ಕೊಡ್ತೀನಿ, ಇನ್ನು ಮಿಗಿದಿರೋ ಟೈಮ್ ಸಮಯ ಏನಿದೆ ಅದನ್ನು ನಾನು ಕಾಲಲ್ಲಿ ಕು ಇಟ್ಕೊಂಡು ಕಾಟನ ಕೊಡ್ತೀನಿ ಅಂತ ಶನಿ ಮಹಾತ್ಮ ಹೇಳ್ತಾನೆ. ಆಮೇಲೆ ಆಗ ಹೇಳಿದಾಗ ಸರಿ ಅಂತ ಅಂದ್ಬಿಟ್ಟು ಆಂಜನೇಯ ಅದ್ರ ಪಾಡಿಗೆ ಅದು ರಾಮ ಜ್ಞಾನದಲ್ಲಿ ಇರುತ್ತೆ. ಸೊ ಆಗ ಮತ್ತೆ ಶನಿ ಮಹಾತ್ಮ ಹೇಳ್ತಾನೆ, ನಿನಗೆ ಎಷ್ಟು ಸಲ ಹೇಳಬೇಕು ಇಲ್ಲಿರಬಾರ್ದು, ಇಲ್ಲಿದ್ದರೆ ನನ್ನ ವಕ್ರದೋಷ ನಿನ್ನ ಮೇಲೆ ಬೀಳುತ್ತೆ, ಸೊ ಮತ್ತು ನಾನು ನಿನ್ನ ಮೇಲೆ ಬಂದಿದ್ದೀನಿ ಅಂದರೆ ನಿನ್ನ ನನ್ನ ಕಾಟನ ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಶನಿ ಮಹಾತ್ಮ ಆಂಜನೇಯನಿಗೆ ಹೇಳ್ತಾನೆ. ಸೊ ಆಂಜನೇಯ, ಸರಿ ನಿನ್ನ ಕೆಲಸ ಏನಿದೆಯೋ ನೀನು ಅದು ಮಾಡು, ಸೊ ನನ್ನ ಕೆಲಸ ಏನು ರಾಮನ ಜ್ಞಾನ ಮಾಡೋದು, ನನ್ನ ಕೆಲಸ ನಾನು ಮಾಡ್ಕೊತೀನಿ ಅಂತ ಹೇಳ್ತಾನೆ. ಆಗ ಶನಿ ಮಹಾತ್ಮಂಗೆ ಕೋಪ ಬಂದು ಶನಿ ಮಹಾತ್ಮ ಹೋಗಿ ಏನು ಆಂಜನೇಯನ ತಲೆ ಮೇಲೆ ಕೂತ್ಕೊತಾನೆ. ಸೊ ಆಂಜನೇಯನ ತಲೆ ಮೇಲೆ ಕೂತ್ಕೊಂಡಾಗ ಆಂಜನೇಯನಿಗೆ ವಿಪರೀತ ತಲೆ ಕೆರೆತ ಸ್ಟಾರ್ಟ್ ಆಗುತ್ತೆ. ತುಂಬ ಅಂದರೆ ತುಂಬಾ ಆಂಜನೇಯನಿಗೆ ಕೆರೆತ ಸ್ಟಾರ್ಟ್ ಆಗುತ್ತೆ. ಸೊ ಆ ಕೆರೆತದಿಂದ ಆಂಜನೇಯನಿಗೆ ಮುಕ್ತಿ ಪಡ್ಕೊಳ್ಳೋಕ್ಕೆ ಒಂದು ಪರ್ವತ, ಪರ್ವತ ಅಂದರೆ ಬೆಟ್ಟ, ಬೆಟ್ಟನ ತಗೊಂಬಂದು ತಲೆ ಮೇಲೆ ಇಟ್ಕೊತಾನೆ ಆಂಜನೇಯ, ತಲೆ ಮೇಲೆ ಇಟ್ಕೊತಾನೆ. ಅದಕ್ಕೂ ಮುಂಚೆ ತಲೆ ಮೇಲೆ ಶನಿ ದೇವರು ಕೂತ್ಕೊಂಡಿರುತ್ತೆ. ಬಟ್ ಅದು ಮಾಡ್ತಿರೋ ಇದಕ್ಕೆ ತಲೆ ತುಂಬ ನೋವು ಬಂದು ಪರ್ವತನ ತೊಗೊಂಬಂದು ಆಂಜನೇಯ ತಲೆ ಮೇಲೆ ಇಟ್ಕೊತಾನೆ. ಆಗ ಶನಿ ದೇವ್ರಿಗೆ ತುಂಬ ಭಾರ ಅನಿಸುತ್ತೆ ಪರ್ವತ. ಏನು ಹಿಂಗೆ ಇಟ್ಕೊಂಡ್ಬಿಡ, ನನ್ನ ಕೈಲಿ ಭಾರ ತಗೊಳಕ್ಕಾಗ್ತಿಲ್ಲ, ಇಳಿಸು ಪರ್ವತನ ಇಳಿಸು ಅಂತ ಹೇಳ್ತಾನೆ. ಆಗ ಮತ್ತೆ ಆಂಜನೇಯ ಇನ್ನೂ ಒಂದು ಪರ್ವತನ ತಗೊಂಡು ತನ್ನ ತಲೆ ಮೇಲೆ ಇಟ್ಕೊತಾನೆ. ನನಗೆ ತುಂಬ ಕೆರೆತ ಆಗ್ತಿದೆ, ನನ್ನ ತಲೆ ಎಲ್ಲ ತುಂಬ ಕೆರೆತ ಸ್ಟಾರ್ಟ್ ಆಗಿದೆ, ಸೊ ಅದಕ್ಕೆ ನಾನು ತಲೆ ಮೇಲೆ ಭಾರನ ಇಟ್ಕೊತಿದ್ದೀನಿ, ಸೊ ನನ್ನ ಕೆಲಸ ನಾನು ಮಾಡ್ಕೊತೀನಿ, ಅಂದರೆ ಹೆಂಗೋ ನನಗೆ ಕೆರೆತ ಆಗ್ತಿದೆ, ನಾನು ಅದನ್ನು ಕಂಟ್ರೋಲ್ ಮಾಡ್ಕೊಂಡು ನಾನು ಏನು ಬೇಕು ಅದು ಮಾಡ್ಕೊತೀನಿ, ನಿನ್ನ ಕೆಲಸ ಏನು ನೀನು ಮಾಡ್ಕೊ ಅಂತ ಹೇಳ್ತಾನೆ ಏನು ಆಂಜನೇಯ. ಶನಿ ಮಹಾತ್ಮೆ ಕೋಪ ಬಂದು ಮತ್ತೆ ಇನ್ನೂ ಪ್ರೆಷರ್ ಆಗಿ ಆಂಜನೇಯನಿಗೆ ಭಾರ ಏನು ಆಂಜನೇಯನಿಗೆ ಕೆರೆತ ಸ್ಟಾರ್ಟ್ ಮಾಡಿಸ್ತಾನೆ. ಸೊ ಆಗ ಆಂಜನೇಯ ಅಟ್ ಎ ಟೈಮ್ ಎರಡು ಎರಡು ಪರ್ವತ ಅಂದರೆ ಎರಡು ಬೆಟ್ಟಗಳನ್ನ ತಂದು ಮತ್ತೆ ತನ್ನ ತಲೆ ಮೇಲೆ ಇಟ್ಕೊತಾನೆ. ಮತ್ತು ನಾನು ತಲೆ ಮೇಲೆ ಯಾವಾಗ ಇಟ್ಕೊತಾನೋ ಆಗ ಶನಿ ಮಹಾತ್ಮೆಗೆ ಆ ಭಾರ ಏನಿದೆ ಅದನ್ನು ತಡ್ಕೊಳ್ಳೋಕ್ಕೆ ಆಗೋದಿಲ್ಲ, ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಆಗ ಮತ್ತೆ ಹೇಳ್ತಾನೆ, ಸರಿ ನನ್ನನ್ನು ಬಿಟ್ಬಿಡು, ನಾನು ಮತ್ತೆ ನಿನ್ನ ಏನು ನಿನಗೆ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ, ನಿನ್ನ ಹತ್ರ ಕೂಡ ಬರೋದಿಲ್ಲ ನಾನು, ನನ್ನ ಬಿಟ್ಬಿಡು, ನಾನು ಹೋಗ್ತೀನಿ ಅಂತಂದಾಗ ಮತ್ತೆ ಆಂಜನೇಯ ಅದ್ರ ಮಾತನ್ನು ಕೇಳದೆ ಮತ್ತೆ ಇನ್ನೂ ಒಂದು ದೊಡ್ಡ ಪರ್ವತನ ತಗೊಂಡು ತನ್ನ ತಲೆ ಮೇಲೆ ಇಟ್ಕೊತಾನೆ. ಒಟ್ಟು ಐದು ಪರ್ವತಗಳನ್ನ ತಲೆ ಮೇಲೆ ಇಟ್ಕೊಂಡಾಗ ಐದು ಪರ್ವತಗಳ ಭಾರ ಅದನ್ನು ಏನಿದೆ ಆ ಭಾರನ ಶನಿ ಮಹಾತ್ಮನ ಕೈಯಲ್ಲಿ ತಗೊಳ್ಳೋಕ್ಕೆ ಆಗೋದಿಲ್ಲ, ಹೊರೋದಕ್ಕೂ ಆಗೋದಿಲ್ಲ, ತುಂಬ ಕಷ್ಟಪಟ್ಬಿಡುತ್ತೆ. ಆಗ ಸರಿ ಸರಿ ನನಗೆ ಇನ್ನೊಂದು ಲಾಸ್ಟಾಗಿ ಕೇಳ್ಕೊತಿದ್ದೀನಿ, ನಿನ್ನ ತಂಟೆಗೂ ನಾನು ಬರೋದಿಲ್ಲ, ಮತ್ತು ನಿನ್ನ ಪ್ರಾಣಿ ಪಕ್ಷಿಗಳು ನಿನ್ನ ಯಾರು ಪೂಜಿಸ್ತಾರೋ, ನಿನ್ನ ಯಾರನ್ನು ನಿನ್ನನ್ನು ಯಾರು ಆರಾಧ್ಯ ಮಾಡ್ತಾರೋ ಸೊ ಅವ್ರ ತಂಟೆಗೆ ನಾನು ಯಾವತ್ತೂ ಬರೋದಿಲ್ಲ, ನನ್ನ ಬಿಟ್ಬಿಡು, ನನ್ನನ್ನು ಇದ್ರದಿಂದ ನನ್ನನ್ನು ಏನು ಇದು ಪಾರು ಮಾಡು ಅಂತ ಕೇಳ್ಕೊಂಡಾಗ ಸರಿ ಅಂತ ಹೇಳಿ ಆ ಒಂದು ಮಾತಿಗೆ ಆಂಜನೇಯ ಪರ್ವತಗಳನ್ನೆಲ್ಲ ಕೆಳಗಡೆ ಇಳಿಸ್ತಾನೆ. ಸೊ ಆ ಕೆಳಗಡೆ ಇಳಿಸಿದಾಗ ಏನು ಶನಿ ಮಹಾತ್ಮಗೆ ಇಳಿಸ್ ಇಳಿಸುತ್ತಲ್ಲ, ಸೊ ಆಗ ಶನಿ ಮಹಾತ್ಮಗೆ ಯಾಕೆ ಪರ್ವತಗಳನ್ನೆಲ್ಲ ಹೊತ್ಕೊಂಡಿದ್ದಲ್ಲ, ಸೊ ಆಗ ಎಲ್ಲ ಮೈ ಕೈ ನೋವು ತುಂಬ ಅಂದರೆ ತುಂಬಾ ಬಂದಿರುತ್ತೆ ಶನಿ ಮಹಾತ್ಮಗೆ. ಸೊ ಅದನ್ನೆಲ್ಲ ನಂಗೆ ತುಂಬ ಮೈ ಕೈ ನೋವ್ತಿದೆ ಅಂತ ಹೇಳಿದಾಗ ಆಂಜನೇಯ ಅದಕ್ಕೆ ಒಂದು ತೈಲ ಕೊಡ್ತಾನೆ. ಆ ತೈಲನೇ ನಾವೀಗ ಕೊಡುವಂತಹ ಎಣ್ಣೆ, ಓಕೆನಾ. ಆ ತೈಲ ಕೊಟ್ಟಾಗ ಇದನ್ನು ಮೈಗೆಲ್ಲ ಹಚ್ಕೊಂಡು ಹಚ್ಕೋ, ನಿನಗೆ ಮೈ ಕೈ ಎಲ್ಲ ನೋವು ಹೋಗುತ್ತೆ ಅಂತ ಹೇಳಿ ತೈಲನ ಕೊಡ್ತಾನೆ. ಸೊ ಆಗ shani manthsma ಸರಿ ಅಂತ ಹೇಳಿ ಮತ್ತೆ ಆಂಜನೇಯ ಜ್ಞಾಪಿಸ್ತಾನೆ ಕೊನೆಯದಾಗಿ, ನೀನು ಮಾತು ಕೊಟ್ಟಿರೋ ಹಾಗೆ ನನ್ನನ್ನು ಇಷ್ಟಪಡೋರನ್ನ, ನನ್ನನ್ನು ಆರಾಧ್ಯ ಪಡೋರ ತಂಟೆಗೆ ನೀನು ಹೋಗಬಾರ್ದು ಅಂತ ಹೇಳಿ ಹೇಳಿ ಪ್ರಾಮ್ ಏನು ಆಂಜನೇಯನ ಹತ್ರ ಪ್ರಮಾಣ ತೊ ಆಂಜನೇಯ shani manthsmaನ ಹತ್ರ ಪ್ರಮಾಣ ತಗೊಂಡು ಮೈಕೈ ನೋವು ಅಂದಿದ್ದಕ್ಕೆ shani manthsma Anjaneya ಆ ತೈಲ ಅಂದರೆ ಎಣ್ಣೆನ ಕೊಟ್ಟು ಕಳಿಸ್ತಾನೆ. ಸೊ ಅದಕ್ಕೆ ಈಗ ಅರ್ಥ ಆಗಿರುತ್ತೆ ನಿಮಗೆ ಯಾಕೆ ಆಂಜನೇಯ ಅನ್ಕೊಂಡ್ರೆ shani manthsmaನಿಗೆ ಭಯ, ಯಾಕೆ ನಾವು shani manthsmaನಿಗೆ ಎಣ್ಣೆನ ಕೊಡ್ತೀವಿ. ಸೊ ಇದು ಇದರಿಂದ ಪ್ರೋಸೆಸ್ ಏನೇನು ಏನೇನು ಆಗಿದೆ ಆ ಕಾಲದಲ್ಲಿ, ಸೊ ಅದನ್ನು ಇಲ್ಲಿ ನಾನು ನಿಮಗೆ ತುಂಬ ನೀಟಾಗಿ ಶಾರ್ಟ್ಕಟ್ಟಲ್ಲಿ ಹೇಳಿದ್ದೀನಿ. ಇದು ಎಲ್ಲ ದೇವರು ಕೂಡ ಕಲಿಯುಗ ಸ್ಟಾರ್ಟ್ ಆದಾಗ ಎಲ್ಲ ದೇವರು ಕೂಡ ಪ್ರಕೃತಿಯಲ್ಲಿ ಇರಬಾರ್ದು ನಾವು ಅಂತ ಹೇಳಿ ಹೊರಟೋಗುತ್ತೆ. ಬಟ್ ಪ್ರಕೃತಿಯಲ್ಲಿ ನಾನು ಇದ್ದೀನಿ, ನಾನು ಇರ್ತೀನಿ ಅಂತ ಹೇಳಿ ಇದ್ದಿದ್ದು ಒಬ್ಬನೇ, ಅದು ಆಂಜನೇಯ ಮಾತ್ರ. ಸೊ ಅದಕ್ಕೆ ಹೇಳೋದು ಆಂಜನೇಯನಿಗೆ ಸಾವಿಲ್ಲ, ಆಂಜನೇಯ ಚಿರಂಜೀವಿ ಅಂತ. ಇದನ್ನ ಎಷ್ಟು ಜನ ನೀವು ನಂಬ್ತೀರಾ ನಾನು ಹೇಳಿರೋ ಕಥೆನ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಹೇಳಿರೋದು ಏನಾದರೂ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.